ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನ್ ಬಡವರಿಗೆ ಏನ್ ಮೋದಿ ಮಾಡಿದ್ರು, ಜನೌಷಧ ಕೇಂದ್ರಗಳನ್ನ ಸ್ಥಾಪನೆ ಮಾಡಿದ್ರು, ಅದನ್ನ ಮುಚ್ಚಕ್ ಹೋಗಿದೆ. ಈಗಾಗಲೇ ಮುಚ್ಚಿವೆ. ರಾಜ್ಯದಲ್ಲಿ 207 ಜನೌಷಧಿ ಕೇಂದ್ರಗಳಿವೆ. ಅದರಲ್ಲಿ 120ನ್ನ MSL ನಡೆಸ್ತಾ ಇದೆ. ಇನ್ನ 87ನ್ನ ಖಾಸಗಿ ಒಡೆತನದಲ್ಲಿ ಅವರು ನಡೆಸ್ತಾ ಇದ್ದಾರೆ. ಸುಮಾರು ಈ ಸಿದ್ದರಾಮಯ್ಯನವರ ನಿರ್ಣಯದಿಂದ 500 ಜನ ನಿರುದ್ಯೋಗಿಗಳಾಗ್ತಾರೆ. ಈ ಜನೌಷಧಿ ಕೇಂದ್ರಗಳಿಗೆ ಬಡವರು ತಿಂಗಳಲ್ಲಿ 4ರಿಂದ 5 ಲಕ್ಷ ಜನ ಆ ಜನೌಷಧಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ತಮಗೆ ಕಡಿಮೆ ದರದಲ್ಲಿ ದೊರೆತಕ್ಕಂತ ಉತ್ತಮವಾದ ಔಷಧಿಯನ್ನ ಕೊಂಡ್ಕೊಳ್ತಿದ್ರು. ವಾರ್ಷಿಕ ಅವ್ರಿಗೆಲ್ಲ ಒಂದು 40ರಿಂದ 50 ಕೋಟಿ ಉಳಿತಾಯ ಆಗ್ತಿತ್ತು. ಸಿದ್ದರಾಮಯ್ಯನವರು ಈ ಖಾಸಗಿ ಮೆಡಿಕಲ್ ಲಾಬಿಗೆ ಮಣಿದು, ಅವರ ಹಿತಾಸಕ್ತಿಯಿಂದ ಅವ್ರಿಗೆ ಮಣಿದು ಆ ಲಾಬಿಗೋಸ್ಕರ, ಹಾಗೂ ನಮ್ಮ ಮೋದಿಯವರ ಹೆಸರು ಬರ್ತಾ ಇದೆ, ಮೋದಿಯವ್ರ ಫೋಟೋ ಇದೆ ಜನೌಷಧಿ ಕೇಂದ್ರದಲ್ಲಿ, ಮೋದಿಯವರು ಇಷ್ಟು ಕಡಿಮೆ ಮಾಡಿದ್ದಾರೆ ಅಂತ ಅವ್ರಿಗೆ ಹೆಸರು ಬರುತ್ತೆ ಅಂತ ದುರುದ್ದೇಶದಿಂದ ಈ ಜನೌಷಧಿ ಕೇಂದ್ರಗಳನ್ನ ಮುಚ್ಚಿದ್ದಾರೆ. BP ಆಗ್ಬೋದು, ಶುಗರ್ ಆಗ್ಬೋದು, ಇದು ನಮ್ಮ ಕೊಲೆಸ್ಟ್ರಾಲ್ ಆಗ್ಬೋದು, ಇನ್ನೂ ಅನೇಕ ಕಾಯಿಲೆಗಳಿಗೆ ಜನಕ್ಕೆ ಖಾಸಗಿಲಿ 120 ಸಿಕ್ಕಿದ್ರೆ ಅಲ್ಲಿ 10ರಿಂದ 12 ರೂಪಾಯಿ ಸಿಕ್ತಿತ್ತು ಒಂದ್ ಸೀಟ್ ಮಾತ್ರೆ. ಅಂತ ಔಷಧಿಗಳನ್ನ, ಉತ್ತಮವಾದ ಔಷಧಿಗಳನ್ನ ಕೊಡ್ತಿದ್ದಂತ ಜನೌಷಧಿ ಕೇಂದ್ರವನ್ನ ಮುಚ್ಚಿದ್ದಾರೆ. ಇದರಿಂದ ನಷ್ಟ ಯಾರಿಗಾಗತ್ತೆ ಅಂದ್ರೆ ಸಾಮಾನ್ಯ ಬಡಬಗರಿಗಾಗತ್ತೆ. ಒಂದು ಸೀಟ್ ಮೆಡಿಸನ್ ನ 10ರಿಂದ 12 ರೂಪಾಯಿ ಕೊಂಡ್ಕೊಳ್ತಿದ್ದವರು ಈ ದಿನ 120, 150, 230 ಈ ರೀತಿಯಾಗಿ ಕೊಂಡ್ಕೊಳ್ಬೇಕಾಗತ್ತೆ. ಈ ಸಿದ್ದರಾಮಯ್ಯನವರು ಈ ಏನು ಒಕ್ಕೂಟ ವ್ಯವಸ್ಥೆಯ ವಿರುದ್ಧವಾಗಿ ನಿಂತ್ಕೊಂಡು ಮೊನ್ನೆ ನಡೆದಂತಹ ನೀತಿ ಆಯೋಗದ ಸಭೆಗೂ ಕೂಡ ಹೋಗಿರೋದಿಲ್ಲ ಅವರು. ಖಾಸಗಿಯವರಿಗೆ ಹೊರತು ಮಾಡಿಕೊಡಲು ಈ ಸಿದ್ದರಾಮಯ್ಯ ಜನೌಷಧಿ ಕೇಂದ್ರಗಳನ್ನ ಮುಚ್ಚಿದ್ದಾರೆ. ಈಗೇನಾದ್ರೂ ಆ ಮುಚ್ಚಿರೋ ಆದೇಶವನ್ನು ವಾಪಸ್ ಪಡಿಲ್ಲ ಅಂದ್ರೆ ರಾಜ್ಯಾದ್ಯಂತ NDA ಉಗ್ರವಾದ ಹೋರಾಟ ಮಾಡ್ತೀವಿ, ಭಾರತೀಯ ಜನತಾ ಪಕ್ಷ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ.